Karave ಅಧ್ಯಕ್ಷರು ಆದ ಮಂಜೇಗೌಡರು ಸುದ್ದಿಗೋಷ್ಠಿ. ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಬೆಂಗಳೂರು ನಗರ ಅಧ್ಯಕ್ಷರು ಟಿಎ ಧರ್ಮರಾಜೇಗೌಡರು ಸಹಕಾರದೊಂದಿಗೆ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ಗೌಡರು ಸಹಯೋಗದೊಂದಿಗೆ ಈ ಒಂದು ಸುದ್ದಿಗೋಷ್ಠಿ. ಈಗ ಕನ್ನಡಿಗರು ಮಾತನಾಡಲೇಬೇಕಾದ ಸಂದರ್ಭ ಬಂದಿದೆ. ಡಿಸೆಂಬರ್ 27 ಕನ್ನಡ ನಾಮಫಲಕ ಹೋರಾಟ ಆಯಿತು. ಅದೇ ರೀತಿಯಲ್ಲಿ ಇರುತ್ತೆ ನಮ್ಮ ಹೋರಾಟ. ಈ ನಾಡಿನ ಮಕ್ಕಳು ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಯಾಕೆ ಕೆಲಸ ಸಿಗ್ತಾ ಇಲ್ಲ ಅಂದ್ರೆ ಎಲ್ಲ ಹೊರ ರಾಜ್ಯದವರು ಬಂದು ತುಂಬಿಕೊಂಡಿದ್ದಾರೆ. ಇವತ್ತು ಅವರನ್ನ ವಾಪಸ್ ಕಳುಹಿಸುವಂತಹ ಕೆಲಸವಾಗಬೇಕು. ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು. ಕನ್ನಡಿಗರಿಗೆ 100ಕ್ಕೆ 100ರಷ್ಟು ಉದ್ಯೋಗ ನೀಡಬೇಕು ಎಂದು ಸಿಎಂ ಸಿದ್ದರಾಮಯ್ಯ ಅವರಿಗೂ ಕೂಡ ಮನವಿ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಒಪ್ಪಿದ್ದಾರೆ. ನಮ್ಮ ಒಬ್ಬರ ಕೈಯಲ್ಲಿ ಇಲ್ವಲ್ಲ ಅನ್ನುತ್ತಿದ್ದಾರೆ. ಗುಜರಾತ್, ಸಿಂಧಿ, ಯುಪಿ, ಜಮ್ಮು ಕಾಶ್ಮೀರ, ಅಸ್ಸಾಂ, ಒರಿಸ್ಸಾ, ಬಿಹಾರ್ ಜನ ಬಂದು ಬೆಂಗಳೂರು ಆವರಿಸಿಕೊಂಡಿದ್ದಾರೆ. ಮುಂಚೆ ತಮಿಳುನಾಡು, ಆಂಧ್ರದವರು ಇದ್ರು. ಇವಾಗ ಏನಾಗಿದೆ, ಎಲ್ಲ ಬರೀ ಉತ್ತರ ಭಾರತದವರು ಬೆಂಗಳೂರು ಆವರಿಸಿಕೊಂಡಿದ್ದಾರೆ. ಕನ್ನಡಿಗರಿಗೆ, ಈ ನಾಡಿನ ಮಕ್ಕಳಿಗೆ 100ಕ್ಕೆ 100 ಭಾಗ ಉದ್ಯೋಗ ಕೊಡಲೇಬೇಕು. ಕನ್ನಡ ನಾಮಫಲಕದ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಬಿಬಿಎಂಪಿ ತುಷಾರ್ ಗಿರಿನಾಥ್ ಏನು ಸುಗ್ರೀವಾಜ್ಞೆ ತಂದ್ರು, ಸರ್ಕಾರದಿಂದ ಕನ್ನಡ ನಾಮಫಲಕ ಕನ್ನಡದಲ್ಲಿ ಹಾಕ್ಲೇಬೇಕು ಎಂದು. ಅದೇ ರೀತಿ ಈ ಒಂದು ಹೋರಾಟದ ಭಾರಿ ದೊಡ್ಡ ಮಟ್ಟದಲ್ಲಿ ಹೋರಾಟವಾಗುತ್ತೆ. ಯಾಕಂದ್ರೆ ಇವತ್ತು ಈ ನೆಲದ ಮಕ್ಕಳಿಗೆ ಕೆಲಸ ಸಿಗ್ತಾ ಇಲ್ಲ. ಯಾವುದೇ ಒಂದು ಸರ್ಕಾರಿ ಕಚೇರಿಗೆ ಹೋದ್ರು, ಬ್ಯಾಂಕ್ಗಳಿಗೆ ಹೋದ್ರು ಕನ್ನಡಿಗರಿಗೆ ಹುಡುಕ್ಬೇಕು ನಾವು, ಅಂತಹ ಪರಿಸ್ಥಿತಿ ಬಂದಿದೆ. ಕನ್ನಡಿಗರಿಗೆ ಉದ್ಯೋಗ ನೀಡಬೇಕು, ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ಹೋರಾಟ ಮಾಡಬೇಕಾಗುತ್ತೆ. ಕನ್ನಡಿಗರಿಗೆ ಕೆಲಸ ಕೊಡೋ ತನಕ ನಮ್ಮ ಹೋರಾಟ ಇರತ್ತೆ. ನಮ್ಮ ರಾಜ್ಯಾಧ್ಯಕ್ಷರು ಟಿ.ಎ. ನಾರಾಯಣ ಗೌಡ್ರು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಎಂದು. Abdul Hafeez, news 81 Kannada, Nelamangala.
ಯಾಕಪ್ಪ ಇವತ್ತು ಮಾತಾಡಲೇಬೇಕಾದಂಥ ಸಂದರ್ಭ ಬಂದಿದೆ ಅಂದರೆ, ಡಿಸೆಂಬರ್ 22ನೇ ತಾರೀಕು ಏನು ಒಂದು ಕನ್ನಡ ನಾಮಫಲಕದ ಹೋರಾಟ ಆಯಿತು. ಇವತ್ತು ಅದೇ ರೀತಿಯಲ್ಲಿ ಕನ್ನಡಿಗರಿಗೆ, ಈ ನಾಡಿನ ಜನತೆ, ಈ ನಾಡಿನ ಮಕ್ಕಳು, ಈ ನೆಲದ ಮಕ್ಕಳು, ಈ ಮಣ್ಣಿನ ಮಕ್ಕಳು, ಅವರಿಗೆ ಕೆಲಸ ಸಿಗ್ತಾ ಇಲ್ಲ. ಯಾಕಪ್ಪ ಕೆಲಸ ಸಿಗ್ತಾ ಇಲ್ಲ ಅಂದರೆ ಎಲ್ಲ ಹೊರ ರಾಜ್ಯದವ್ರು ಬಂದು ತುಂಬ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಇವತ್ತು ಅವ್ರನ್ನ ವಾಪಸ್ ಕಳ್ಸೋ ಕೆಲಸ ಆಗಬೇಕು. ಆಮೇಲೆ ಕನ್ನಡಿಗರಿಗೆ, ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಸಿಗಬೇಕು. ಇವತ್ತು ಕನ್ನಡಿಗರಿಗೆ 100ಕ್ಕೆ 100% ಉದ್ಯೋಗ ಕೊಡಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಒತ್ತಾಯ ಮಾಡಿದ್ವಿ. ಮುಖ್ಯಮಂತ್ರಿಗಳು ಒಪ್ಕೊಂಡವ್ರೆ. ಆದರೆ ಏನು ಮಾಡಲಿ, ಒಬ್ಬರ ಕೈಲಿ ಇಲ್ವಲ್ಲ ಅಂತಾರೆ. ಇವತ್ತು ಗುಜರಾತಿಗಳಾಗಿರ್ಬೋದು, ಸಿದ್ಧಿಗಳಾಗಿರ್ಬೋದು, UP, Jammu Kashmir, Assam, Orissa, Bihar ಈ ಕಡೆಯಿಂದ ಜನ ಬಂದು ಬೆಂಗಳೂರು ಆವರಿಸ್ಕೊಂಡ್ಬಿಟ್ಟವ್ರೆ. ಮುಂಚೆ ತಮಿಳುನಾಡು, ಆಂಧ್ರದಲ್ಲಿದ್ದರು. ಇವತ್ತೇನಾಗಿದೆ, ಎಲ್ಲ ಬರೀ ಉತ್ತರ ಭಾರತೀಯರು ಬಂದು ಬೆಂಗಳೂರನ್ನ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರೆ, ಕರ್ನಾಟಕ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಇವತ್ತು ಕನ್ನಡಿಗೆ, ಕನ್ನಡದ ಈ ನೆಲದ ಮಕ್ಕಳಿಗೆ, ಈ ನಾಡಿನ ಮಕ್ಕಳಿಗೆ 100ಕ್ಕೆ 100 ಭಾಗ ಉದ್ಯೋಗ ಕೊಡಲೇಬೇಕು.
ಬೇರೆ ರಾಜ್ಯದವರಿಗೆ ಕೊಡಕ್ಕೆ ಹೋಗ್ಬೇಡ್ರಿ. ಕನ್ನಡ ನಾಮಫಲಕದ ಏನು ಒಂದು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ BBMP ಆಯುಕ್ತರು ಕಿಶೋರ್ ಗಿರಿನಾಥ್ ಅವರು ಏನು ಒಂದು ಸುಗ್ರೀವಾಜ್ಞೆ ತಂದು ಸರ್ಕಾರದಿಂದ ನಾಮಫಲಕ ಕನ್ನಡದಲ್ಲಿ ಆಗಬೇಕು ಅಂತ, ಅದೇ ಥರ ಇದೊಂದು ಹೋರಾಟ ಭಾಳ ದೊಡ್ಡ ಮಟ್ಟದಲ್ಲಿ ಇನ್ನೂ ಹೋರಾಟ ಆಗುತ್ತೆ. ಯಾಕಪ್ಪ ಅಂದರೆ ಇವತ್ತು ಈ ನೆಲದ ಮಕ್ಕಳಿಗೆ ಕೆಲಸ ಸಿಗ್ತಾ ಇಲ್ಲ. ಯಾವುದೇ ಒಂದು ಗೌರ್ಮೆಂಟ್ ಇದಕ್ಕೆ ಹೋದ್ರು, ಕಂಪ್ನಿಗೆ ಹೋದ್ರು ಅಷ್ಟೇ, ಯಾವುದೇ ಬ್ಯಾಂಕ್ಗಳಿಗೆ ಹೋದ್ರು ಅಷ್ಟೇ, ಕನ್ನಡದನ್ನ ಹುಡುಕ್ಬೇಕು ನಾವು. ಈಗ ನಾವು ನೀವು ಏನೋ ಒಂದು ಎರಡು ಅಕ್ಷರ ಕಲ್ತಿದ್ವಿ, ನಾವು ಚಲನೆಲ್ಲ ಫಿಲ್ ಮಾಡ್ತೀವಿ. ಬೇರೆ ಭಾಷೆ ಕನ್ನಡ ಬಿಟ್ಟು ಎಲ್ಲ ಬೇರೆ ಪರಭಾಷಿಕರು ಬಂದು ಬೆಂಗಳೂರನ್ನ ಅಕ್ವೈರ್ ಮಾಡ್ಯವ್ರೆ. ಒಬ್ಬ ಸೇಟು ಹೇಳ್ತಾನಂತೆ, ಬೆಂಗಳೂರಲ್ಲಿ ಬೆಂಗಳೂರು ಎಷ್ಟು ನಾವೇ ಆಳೋದು, ನೀವು 30% ಇಟ್ಕೊಂಡು ಎಷ್ಟು ಮಾತಾಡ್ತೀರ ಅಂತ ಕೇಳ್ತಾರಂತೆ ಒಬ್ಬ ಸಿಂಧಿ ಸೇಟು. ಅವನಿಗೆ ಇಷ್ಟೆಲ್ಲ ಬೆಳೆಯೋಕ್ಕೆ ಕಾರಣ ಯಾರು? ನಾವೇ. ಯಾಕೆಂದರೆ ಕರ್ನಾಟಕಕ್ಕೆ ಬಂದ ತಕ್ಷಣ ನಾವು ಮನೆ ಬಾಡಿಗೆ ಕೊಡ್ತೀವಿ, ಜಮೀನು ಕೊಡಿಸ್ತೀವಿ, ಸೈಟ್ಗಳು ಕೊಡಿಸ್ತೀವಿ, ಅಲ್ಲಿ ಜಾಗ ಮಾಡ್ಕೊತಾರೆ ಸ್ವಲ್ಪ ಕುತ್ಕೊಳ್ಳೋಕೆ, ಒಂದು ಬೀಡ ಅಂಗಡಿ ಮಾಡ್ಕೊತಾರೆ. ಒಬ್ಬ ಬೀಡ ಅಂಗಡಿ ಮಾಡಿದಂಥ ವ್ಯಕ್ತಿ ಇವತ್ತು ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡ್ತಾ ಇದ್ದಾನೆ ಇದೇ ಬೆಂಗಳೂರಿನಲ್ಲಿ. ಅವ್ರಿಗೆಲ್ಲ ಎಲ್ಲಿ ಬಂತು ಧೈರ್ಯ ಅಂದರೆ ನಾವೇ ಬೇರೆ ಯಾರು ಸಪೋರ್ಟ್ ಮಾಡಿಲ್ಲ, ನಾವೇ ನಮ್ಮ ಕನ್ನಡದವರೇ ಸಪೋರ್ಟ್ ಮಾಡ್ತಾ ಇದೀವಿ. ಇವತ್ತು ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀವಿ, ಈ ನಾಡಿನ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ 100ಕ್ಕೆ 100 ಭಾಗ ಉದ್ಯೋಗ ಕೊಡಬೇಕು. ಇಲ್ವಾ ಅವ್ರನ್ನ ಬಾರ್ಡ್ರಿಂದ ಆಚೆ ತಗೊಂಡೋಗಿ ಬಿಡಿಸ್ಬೇಕು ನೀವು. ಇಲ್ಲಿ ಬೆಂಗಳೂರಲ್ಲಿ ಬೇರೆಯವ್ರ ಆಟ ನಡೆಯಂಗಿಲ್ಲ, ನಡೆಸೋದು ಇಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಇರೋವರೆಗೂ ಬೇರೆ ಆಟಗಳು, ಬೇರೆ ರಾಜ್ಯದವರು ವಲಸೆ ಕಾರ್ಮಿಕರು ಏನು ತುಂಬಿ ತುಳುಕ್ತಾ ಇದ್ದಾರೆ, ಅವ್ರು ಹೆಂಗ್ ಬಂದವ್ರೆ ಕಳಿಸ್ಕೊಡೋ ಕೆಲಸನ ಸರ್ಕಾರ ಮಾಡಬೇಕು. ಇವತ್ತು ಕನ್ನಡ ಮಕ್ಕಳಿಗೆ ಕೆಲಸ ಕೊಡಲಿ, ಇನ್ನು ಯಾರಿಗೆ ಕೆಲಸ ಕೊಡ್ತೀರ ಸ್ವಾಮಿ ನೀವು? ಕನ್ನಡದವ್ರಿಗೆ ಕೆಲಸ ಕೊಡಬೇಕು. ಕನ್ನಡದವರು 20 ಭಾಗದ ಕೆಲಸದಿಂದ 80 ಭಾಗ ಹೊರರಾಜ್ಯದವ್ರು ಬಂದು ಇಡೀ ಬೆಂಗಳೂರನ್ನ ಅಕ್ವೈರ್ ಮಾಡ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ಮುಖ್ಯಮಂತ್ರಿಗಳ ಹತ್ರ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ಪ್ರತಿಯೊಂದು ಗೌರ್ಮೆಂಟ್ ಫ್ಯಾಕ್ಟ್ರಿ ಆಗಿರಲಿ, ಪ್ರೈವೇಟ್ ಫ್ಯಾಕ್ಟ್ರಿ ಆಗಿರಲಿ, ಯಾವುದೇ ಒಂದು ಕೆಲಸ ಆಗಿರಲಿ, ಪ್ರತಿಯೊಂದು ಕನ್ನಡದವ್ರಿಗೆ ಕೊಡಬೇಕು ಅನ್ನೋದು ಒಂದು ಒತ್ತಾಸೆ. ಕನ್ನಡದವ್ರಿಗೆ ಕೆಲಸ ಸಿಗದಾಗ ಇವತ್ತು ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲ ಬೇರೆ ಕೊಟ್ಟು ಕನ್ನಡದವ್ರಿಗೆಲ್ಲ ಈ ಕಸ ಗುಡಿಸೋದು, ಸೆಕ್ಯೂರಿಟಿ ಕೆಲಸ, P1 ಕೆಲಸಗಳು ಇಂಥವು ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಕನ್ನಡದವ್ರು ಬಂದು ಗಲಾಟೆ ಮಾಡ್ತಾರೆ, ರಕ್ಷಣಾ ವೇದಿಕೆ ಬಂದು ಗಲಾಟೆ ಮಾಡ್ತಾರೆ. ಇವತ್ತು ಕನ್ನಡ ಪರ ಸಂಘಟನೆ ಇಲ್ಲ ಅಂದಿದ್ರೆ ಬೆಂಗಳೂರು ಇಷ್ಟೊತ್ತಿಗೆ ನಮ್ಮ ಕೈ ತಪ್ಪೋಗ ಸರ್. ಈಗಲೂ ಬೆಂಗಳೂರನ್ನ ಕೈ ಬಿಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ 5 ಭಾಗಗಳಾಗಿ ವಿಭಜನೆ ಮಾಡಬೇಕು ಅಂತ ಹೊರಟವ್ರೆ ಸರ್ಕಾರದವರು. ಅದಾಗ್ಲಿಕ್ಕೆ ನಾವು ಬಿಡೋದಿಲ್ಲ. ಯಾಕೆಂದ್ರೆ ಕನ್ನಡಿಗರ ಕೈಲೇ ಇರಬೇಕು ಸರ್ಕಾರ, ಕನ್ನಡದಲ್ಲೇ ಆಳ್ಬೇಕು. ಬೇರೆ ರಾಜ್ಯದವ್ರು ಬಂದು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡೋಕ್ಕಾಗಲ್ಲ, ಆಳ್ವಿಕೆ ಮಾಡೋಕೆ ಬಿಡೋದಿಲ್ಲ. ಯಾಕಪ್ಪ ಅಂದರೆ ಅವನ ಸೇಟು ಬೆಂಗಳೂರು ನಾವು ಆಳ್ತೀವಿ ಅಂತಾನೆ. ಬೆಂಗಳೂರು ಆಳಕ್ಕೆ ನಾವು ಬಿಟ್ಕೊಟ್ಟು ತಾನೆ ಅವ್ರು ಆಳೋದು. ಅವ್ರನ್ನ ಖಾಲಿ ಮಾಡಿಸೋ ಕೆಲಸನ ನಾವು ಮಾಡ್ತೀವಿ. ಕನ್ನಡದಲ್ಲಿ ಉದ್ಯೋಗ ಕೊಡಲಿಲ್ಲ ಅಂದರೆ ಯಾರನ್ನ ಎಲ್ಲೆಲ್ಲಿ ಯಾವ ಸ್ಟೇಟಿಗೆ ಕಳಿಸ್ಬೇಕು ಆ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು TA. ನಾರಾಯಣಗೌಡರು ಇವತ್ತೊಂದು ಡಿಸಿಷನ್ ತಗೊಂಡವ್ರೆ, ಒಂದು ತೀರ್ಮಾನನ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಆಮೇಲೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಅನ್ನೋ ಮಾತನ್ನ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಹೇಳಿದ್ದಾರೆ. ಇವತ್ತು ನಾರಾಯಣಗೌಡರ ಒತ್ತಾಯ ಒಂದೇ, ನಾರಾಯಣಗೌಡರ ಜೊತೆ ನಾವಿದ್ದೀವಿ. ಒಂದೇ ಕೂಗು, ಕನ್ನಡದವರಿಗೆ ಕನ್ನಡ ಈ ನೆಲದ ಮಕ್ಕಳಿಗೆ ಕೆಲಸ ಕೊಡಬೇಕು. 80 ಭಾಗ ಏನು ಸುಗ್ರೀವಾಜ್ಞೆ ತಂದು ನಮ್ಮಪ್ಪರ ಹೋರಾಟದಲ್ಲಿ ಇವತ್ತು ಮೊನ್ನೆ ಎಲ್ಲ ಡಾಬಸ್ಪೇಟೆಗೆ ಹೋಗಿದ್ವಿ. ಸುಮಾರು ಜನ ಒಂದು ಅರ್ಧ ಭಾಗ ಇನ್ನೂ ಇಂಗ್ಲೀಷ್ ಬೋರ್ಡಲ್ಲೇ ಅವ್ರೆ, ಕನ್ನಡ ಹಾಕಿಲ್ಲ. ಬಂದು ನೋಡೋಣ ಏನು ಮಾಡ್ಕೊತಾರೆ ಅನ್ನೋ ಮಟ್ಟಕ್ಕೆ ಅವ್ರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.